ಎ.ಎಚ್. ಬಸವರಾಜರವರು ಬೆಂಗಳೂರಿನ ಶ್ರೀ ಬನಶಂಕರಿ ದೇವಾಲಯದಲ್ಲಿ 25ನೇ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಆಡಂಬರದ ಮದುವೆಗಳಿಗೆ ಬ್ರೇಕ್ ಹಾಕುವ ಇಂತಹ ಸರಳ ವಿವಾಹಕ್ಕೆ ಬನಶಂಕರಿ ಸಾಮೂಹಿಕ ವೇದಿಕೆ ಸಾಕ್ಷಿಯಾಗಿತ್ತು. ಸುಮಾರು 54 ಜೋಡಿಗಳು ನವ ದಾಂಪತ್ಯಕ್ಕೆ ಕಾಲಿಟ್ಟರು. ಇದೇ ಸಂದರ್ಭದಲ್ಲಿ ಅನೇಕ ರಾಜಕೀಯ ನಾಯಕರು, ಚಲನಚಿತ್ರ ಕಲಾವಿದರು, ಸ್ವಾಮೀಜಿಗಳು, ಅನೇಕ ಮುಖಂಡರು, ಕಾರ್ಯಕರ್ತರು ನೂತನ ವಧುವರರಿಗೆ ಶುಭ ಹಾರೈಸಿದರು. ಒಟ್ಟಿನಲ್ಲಿ ಈ ಸಾಮೂಹಿಕ ವಿವಾಹದಲ್ಲಿ ಜಾತಿ ಭೇದ ತೊರೆದು 54 ಜೋಡಿಗಳು ನವ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದರು.
ಈ ಬನಶಂಕರಿ ದೇವಿಯ ಸನ್ನಿಧಿಯಲ್ಲಿ ನಿರಂತರವಾಗಿ 25 ವರ್ಷಗಳ ಕಾಲ ಸಾಮೂಹಿಕ ವಿವಾಹಗಳನ್ನು ಮಾಡಿ ಸಾವಿರಾರು ಜೋಡಿಗಳಿಗೆ ಒಂದು ಆಶ್ರಯವನ್ನು ನೀಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜರವರು ಹಾಗೂ ಅವರ ತಂಡದವರೆಲ್ಲರಿಗೆ ನಾವು ಆ ದೇವಿಯ ಪೂರ್ಣಾನುಗ್ರಹ ಇರಲಿ ಅಂತ ನಾವು ಆಶಿಸ್ತೇವೆ. ಬಹುಶಃ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ತುಂಬ ಕಷ್ಟ ಇದೆ. ಯಾಕಂತಂದರೆ ಇವತ್ತು ಸಾಮೂಹಿಕ ವಿವಾಹಗಳನ್ನು ಮಾಡುವುದರಿಂದ ಎಷ್ಟೋ ಬಡ ಕುಟುಂಬಗಳಿಗೆ ಒಂದು ಆಶ್ರಯವನ್ನು ನೀಡಿದಂಗೆ ಆಗ್ತದೆ. ಒಂದು ವಿವಾಹ ಮಾಡಬೇಕು ಅಂತಂದರೆ ಕನಿಷ್ಠ ಅಂತಂದರೆ 2 ಲಕ್ಷ 3 ಲಕ್ಷ ಖರ್ಚು ಮಾಡಬೇಕಾಗ್ತದೆ.
ಅಂಥದ್ದರಲ್ಲಿ ಅದೇ 2-3 ಲಕ್ಷವನ್ನು ಅವರು ಜೀವನದಲ್ಲಿ ಯಾವುದಕ್ಕಾದ್ರೂ ಉದ್ಯೋಗಗಳಿಗೆ ತೊಡಗಿಸ್ಕೊಂಡ್ರೆ ಅವ್ರ ಜೀವನ ಉನ್ನತ ಆಗ್ತದಲ್ವ ಅಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಈ ವಿವಾಹ ಸಮಿತಿಯವರು ಬಸವರಾಜರವರು ಅವರ ತಂಡ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸೇವೆ ನಿರಂತರವಾಗಿ ಮುಂದುವರಿಯಲಿ. 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಮಾಡಿರ್ತಕ್ಕಂಥ ಅವರಿಗೆ ಆ ದೇವಿ ಪೂರ್ಣಾನುಗ್ರಹವನ್ನು ಮಾಡಿ ಮುಂದಿನ 75 ವರ್ಷದ ವಜ್ರ ಮಹೋತ್ಸವವನ್ನು ಕೂಡ ಮಾಡ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥಿಸಿ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ 25ನೇ ವರ್ಷದ ಸರಳ ಸಾಮೂಹಿಕ ವಿವಾಹ ಪರಮ ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ 54 ಜೋಡಿಗಳು ಜೀವನದ ದಾಂಪತ್ಯಕ್ಕೆ ಕಾಲಿಟ್ಟಿದಂಥ ದಿವಸ ಇವತ್ತು. ಈ ದಿವಸ ಸುವರ್ಣ ಅಕ್ಷರದಲ್ಲಿ ಬರೆಯುವಂಥ ದಿವಸ. 4 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಫೆಬ್ರವರಿ 29. ಈ 29 ಅವರು ಜೂನ್ ಪರಿಣಾಮ ನೆನೆಸ್ಕೊಳ್ಳುವಂಥ ದಿವಸ. ಈ ಒಂದು ಸುಸಂದರ್ಭದಲ್ಲಿ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಗದಗಿಂದ ಹಿಡಿದು ಚಾಮರಾಜನಗರ, ಚಾಮರಾಜನಗರದಿಂದ ಹಿಡಿದು ಕೋಲಾರ, ಕೋಲಾರದಿಂದ ಹಿಡಿದು ಹಾಸನ, ಹಾಸನದಿಂದ ಹಿಡಿದು ಮೈಸೂರು, ಬೆಂಗಳೂರು ಸುತ್ತಮುತ್ತಲ ಬೆಂಗಳೂರು ನಗರ, ಕೋಲಾರ, ಈ ಥರ ಎಲ್ಲ ಜೋಡಿಗಳು ಬಂದು ಇಲ್ಲಿ ನೋಂದಾಯಿಸಿದೆ. ಮತ್ತು ಅದರ ಜೊತೆಯಲ್ಲಿ ಹೊರ ರಾಜ್ಯ ತಮಿಳುನಾಡು, ಆಂಧ್ರ, ಕೇಂದ್ರ, ಕೇರಳ ಇದರಲ್ಲೂ ಸಹಿತ ಬಂದು ಭಾಗವಹಿಸಿದ್ದಾರೆ. ಯಾಕೆಂದರೆ 54 ಜೋಡಿ ಒಂದೇ ಕಡೆ ಇಲ್ಲ. ಹೆಣ್ಣು ಬಸವನಗುಡಿಯಲ್ಲಿದ್ದರೆ ಹುಡುಗ ಮಾಲೂರಲ್ಲಿ ಇರ್ತಾನೆ, ಕೋಲಾರದಲ್ಲಿ ಹುಡುಗಿ ಇದ್ದರೆ ಮೈಸೂರಲ್ಲಿ ಹುಡುಗ ಇರ್ತಾನೆ. ಈ ಥರ ಒಂದು 108 ಕುಟುಂಬಗಳು ಇವತ್ತು ಈ ಒಂದು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಒಂದು ಸರಳ ವಿವಾಹ ಆಗಿದೆ. ಅವರ ಕುಟುಂಬಕ್ಕೆ ಅನುಕೂಲ ಆಗಿದೆ. ಇದಕ್ಕೆ ಪಕ್ಷಾತೀತವಾಗಿ ಕರೆದಂಥ ನಾಯಕರು ಸಹಿತ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಅದರಲ್ಲೂ ನನಗೊಂದು ತೃಪ್ತಿ. ಸುಮ್ಮನೆ ರಾತ್ರಿ ಹೇಳಿದೆ ನಾನು, ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರಿ ಪೂರ್ಣಿಮಾ ರಾಜ್ಕುಮಾರ್ ಅವರು ಬಂದು ಶುಭವನ್ನು ಹಾರೈಸಿ ಹೋಗಿದ್ದಾರೆ. ಶ್ರೀಮತಿ ತಾರಾ ಅವರು ಬಂದು ಹೋಗಿದ್ದಾರೆ. ಹಿರಿಯರಾದಂಥ ಸಿಂಧಿ ಅವರು, ಸರ್ವಣ ಅವರು, ರಮೇಶ್ ಗೌಡ ಇರ್ಬೋದು, ರಾಮಮೂರ್ತಿ ಇರ್ಬೋದು, ನಮ್ಮ ಈ ಕ್ಷೇತ್ರದ ನಮ್ಮ ನಾಯಕರಾದಂಥ ಆರ್ ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ ಆರ್ ಅಶೋಕ್ ಅವರು ವಿಧ ಎಷ್ಟೇ ಇವತ್ತಿದ್ರು ಬಂದು ಇಲ್ಲಿ ಬಂದು ಜೊತೆಯಲ್ಲಿದ್ದು ವಧುವರರು ಬಂಧುಗಳಿಗೆ ಶುಭವನ್ನು ಹಾರೈಸಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದೋಗಿದ್ದಾರೆ. ಅನೇಕ ಎಲ್ಲ ನಮ್ಮ ಸಹಪಾಠಿಗಳು, ಪಾಲಿಕೆ ಸದಸ್ಯರು, ಮಾಜಿ ಮೇಯರ್ ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಶ್ರೀ ಬನಶಂಕರಿ ಸಾಮೂಹಿಕ ವೇದಿಕೆಯ ವ್ಯವಸ್ಥಾಪಕನಾಗಿ, ವ್ಯವಸ್ಥಾಪಕರ ಪರವಾಗಿ ಎಸ್ ಕೆ ನಟರಾಜ್ ಇರ್ಬೋದು, ದಾಮೋದರ ನಾಯ್ಡು ಇರ್ಬೋದು, ಮುತ್ತಪ್ಪ ಇರ್ಬೋದು, ಇನ್ನೊಬ್ಬರು ಮುತ್ತಪ್ಪ ಇರ್ಬೋದು, ನಾರಾಯಣ ಸ್ವಾಮಿ ಅವರು ಎಲ್ಲರ ಪರವಾಗಿ ಮಾಧ್ಯಮದ ಮಿತ್ರರಿಗೆ, ನೂತನ ವಧುವರರಿಗೆ ಬಂದು ಸಹಕಾರವನ್ನು ಕೊನೆ ಹಂತದವರೆಗೂ ನನ್ನ ಜೊತೆಯಲ್ಲಿ ನಿಂತಂಥ ನನ್ನೆಲ್ಲ ಮುಖಂಡರಿಗೆ, ಹಿರಿಯರಿಗೆ, ಯುವಕರಿಗೆ, ಹಿರಿಯರಿಗೆ, ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ಮತ್ತು ತಾಯಂದಿರಿಗೆ ನಾನು ಚಿರಋಣಿಯಾಗಿದ್ದೀನಿ. ಈ ಒಂದು ದಿವಸ ನಾನು ಮರೆಯಲಾರದಂಥ ದಿವಸ. ಅವರ ಯಾವುದೇ ನನ್ನ ಜೊತೆಯಲ್ಲಿ ಯಾರು ನಿಂತು ಇಷ್ಟೊತ್ತವರೆಗೂ ನನಗೆ ಸಹಕಾರ ಕೊಟ್ಟಿದ್ದಾರೆ, ಅವರ ಜೊತೆಯಲ್ಲಿ ನಿಲ್ಲುವಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.